ಪ್ರೀತಿಯ ವೀಕ್ಷಕರೇ, ಬನ್ನಿ ಇವತ್ತು google adsense pin ಬಂದಿದೆ, ಅದನ್ನು ಹೇಗೆ ಅಡ್ರೆಸ್ ವೆರಿಫಿಕೇಶನ್ ನಲ್ಲಿ ಹೋಗಿ ಆ ಪಿನ್ ಅನ್ನ ಹಾಕಿ ಸಬ್ಮಿಟ್ ಮಾಡಬೇಕು ಅಂತಕ್ಕಂಥದ್ದನ್ನ ಹೇಳ್ಕೊಡ್ತೇನೆ. It is very important video ಆಗಿದೆ ನಿಮ್ಗೆ. ಯಾಕಂತ ಹೇಳಿದ್ರೆ google adsense pin ಬಂದ ಮೇಲೆ ಅದನ್ನ ವೆರಿಫಿಕೇಶನ್ ಮಾಡಬೇಕಾದ್ರೆ ಹೇಗೆ ಅದನ್ನ ಸಬ್ಮಿಟ್ ಮಾಡಬೇಕು ಅಂತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಕರೆಕ್ಟ್ ಆಗಿ ಆ ನಂಬರ್ನ ಹಾಕಿ ನಾವು ಸಬ್ಮಿಟ್ ಮಾಡಿಲ್ಲ ಅಂತ ಹೇಳಿದ್ರೆ ನಿಮ್ಗೆ ಮುಂದೆ ಬರ್ತಕ್ಕಂಥ YouTube ಅರ್ನಿಂಗ್ಸ್ ಏನಿದೆ ಅದು ನಿಂತೋಗುತ್ತೆ. ಆ ದಿಸೆಯಿಂದಾಗಿ ಇವತ್ತು ಹೇಗೆ ಅಂತಕ್ಕಂಥದ್ದನ್ನ ಅದನ್ನ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನೀವೇನಾದ್ರೂ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬಂದು ಇನ್ನೂ ಸಬ್ಸ್ಕ್ರೈಬ್ ಆಗದೇನೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನು ಮಾಡ್ತಕ್ಕಂಥ ಎಲ್ಲ ವಿಡಿಯೋಗಳು ನಿಮ್ಗೆ ತಕ್ಷಣದಲ್ಲಿ ದೊರಕಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಮಾಡ್ಕೊಳ್ತೀರಿ ಅಂತ ಅನ್ಕೊಳ್ತಾ ವಿಡಿಯೋ ಮುಂದುವರಿಸ್ತಾ ಇದ್ದೀನಿ, ಬನ್ನಿ ನೋಡೋಣ. ಪ್ರೀತಿಯ ವೀಕ್ಷಕರೇ, ನೋಡಿ, ಇದು google adsense ಇಂದ ಬಂದಿರತಕ್ಕಂತ ಒಂದು ಲೆಟರ್ ಇದು. ಇದಕ್ಕೋಸ್ಕರ ತುಂಬಾ ಜನ ನಮ್ಗೆ ಪಿನ್ ಬರ್ಲಿಲ್ವಲ್ಲ ಪಿನ್ ಬರ್ಲಿಲ್ವಲ್ಲ ಅಂತ ಹೇಳ್ತಾ ಇರ್ತಾರೆ. ಪಿನ್ ಬಂದು ನೀವು ಅಪ್ಲೈ ಮಾಡಿಲ್ಲ ಅಂತ ಹೇಳಿದ್ರೆ, ಅಥವಾ ಈ ಪಿನ್ ಬರ್ದೇನೆ ನೀವು ಅಪ್ಲೈ ಮಾಡಕ್ಕಾಗ್ಲಿಲ್ಲ ಅಂತ ಹೇಳಿದ್ರೆ ನಿಮ್ಮ YouTube ವಿಡಿಯೋದ ಮೇಲೆ ಆಡ್ ನಿಂತೋಗುತ್ತೆ, ಜೊತೆಗೆ ಅರ್ನಿಂಗ್ಸ್ ಕೂಡ ನಿಂತೋಗುತ್ತೆ. ಅಂದ್ರೆ ಆಡ್ ನಿಂತ ಮೇಲೆ ಅರ್ನಿಂಗು ಆಟೋಮೆಟಿಕ್ ಆಗಿ ನಿಂತೋಗುತ್ತೆ. It is very important Google AdSense ಇಂದ ಬರ್ತಕ್ಕಂತ ಒಂದು ಪಿನ್ನು. ಬನ್ನಿ ನೋಡೋಣ. ಇವತ್ತು ಒಂದು ಕಡೆ ಅಡ್ರೆಸ್ ಇದೆ, ಮತ್ತೊಂದು ಕಡೆ google adsense ಅಂತ ಒಂದು ಟೈಟಲ್ ಇದೆ. ಫುಲ್ ಸೀಲ್ ಆಗಿದೆ. ಇದು ಕಟ್ ಮಾಡ್ಲಿಕ್ಕೂ ಕೂಡ ಇದ್ ಕೊಟ್ಟಿದ್ದಾರೆ. ಈ ತರ ಇದೆ ನೋಡ್ರಿ. ನೋಡಿ, ಕಟ್ ಮಾಡ್ಬೋದು, ಈ ತರ ಕಟ್ ಮಾಡ್ಬೋದು, ಸುತ್ತ ಕಟ್ ಮಾಡಕ್ ಅವಕಾಶ ಇದೆ. ನೋಡಿ, ಅಡ್ರೆಸ್ ಕಾಣಿಸ್ತಾ ಇದೆ ಅಂತ ಅನ್ಕೋತೇನೆ. ಅಡ್ರೆಸ್ ಈ ಕಡೆ google adsense ಅಂತ ನೋಡಿ, ಗೊತ್ತಾಯ್ತಾ? ಈಗ ನಾನು ಓಪನ್ ಮಾಡ್ತಾ ಇದ್ದೀನಿ. ಬಹಳ ಖುಷಿ ಆಗ್ತಾ ಇದೆ. ಈ ಪಿನ್ ಬಂದಿಲ್ವಲ್ಲ ಬಂದಿಲ್ವಲ್ಲ ಅಂತಿದೆ. ಫಸ್ಟ್ ಅಟೆಂಪ್ಟ್ ಬಂದಿದೆ ಪಿನ್ನು, ಆದ್ರೆ ಅಡ್ರೆಸ್ ಎಲ್ಲೋ ಒಂದ್ ಕಡೆ ಬರೀ ಅಡ್ರೆಸ್ ಹಾಕ್ಬಿಟ್ಟಿದೆ. ಇದ್ರ ಬಗ್ಗೆನೂ ಒಂದು ವಿಡಿಯೋ ಮಾಡ್ಕೊಡ್ತೀನಿ. ಹೇಗೆ ನಾವು ಅಡ್ರೆಸ್ ಅನ್ನ ಹಾಕ್ಬೇಕು, ಹೇಗೆ ಹಾಕಿದ್ರೆ ನಮ್ಗೆ ಈ ಪಿನ್ನು ನೀಟಾಗಿ ತಲುಪುತ್ತೆ ಅಂತಕ್ಕಂಥದ್ದನ್ನ ಒಂದು ವಿಡಿಯೋ ಮಾಡಿ ನಿಮ್ಗೆ ಹಾಕೊಡ್ತೇನೆ. ಆವಾಗ ನಿಮ್ಗೆ ಪರ್ಫೆಕ್ಟ್ ಆಗಿ ಅಡ್ರೆಸ್ ಹಾಕೋದು ಹೇಗೆ ಅಂತಕ್ಕಂಥದ್ದು ನಿಮಗೆ ಗೊತ್ತಾಗುತ್ತೆ. google adsense ಇಂದ ಬರ್ತಕ್ಕಂಥ ಪಿನ್ನು ಮಿಸ್ ಆಗಲ್ಲ. ಹಾಗಾದ್ರೆ ಬನ್ನಿ ಇದನ್ನ ಓಪನ್ ಮಾಡೋಣ. ನಾವು ಬಹಳ ಖುಷಿಯಿಂದ ಓಪನ್ ಮಾಡ್ತಿದ್ದೇನೆ ಇದನ್ನ. ಹೀಗೆ ಅವರೇ ಹೇಳಿರ್ತಾರೆ ಇಲ್ಲಿ ಕಟ್ ಮಾಡಿ ಅಂತ ಹೇಳಿ, ಆ ತರ ಕಟ್ ಮಾಡ್ಕೋಬೇಕು ನಾವು. ನೋಡಿ, ಹೀಗೆ ಕಟ್ ಮಾಡೋಣ ಬನ್ನಿ. ಮೂರು ಕಡೆ ಕಟ್ ಮಾಡಕ್ಕೆ ಹೇಳಿರ್ತಾರೆ, ಮೂರು ಕಡೆ ಕಟ್ ಮಾಡೋಣ ಬನ್ನಿ. ನೀಟಾಗಿ ಕಟ್ ಮಾಡ್ಕೊಳ್ಳಿ, ಅರ್ಧ ಹಾಕ್ಬಿಡಿ.
ಈಗ ಮೂರು ಕಡೆ ನಾನು ಕಟ್ ಮಾಡಿದ್ದೀನಿ, ಈ ಸೈಜ್ ಆಗಿದೆ. ಈಗ ಓಪನ್ ಮಾಡೋಣ ಬನ್ನಿ. ಹೀಗೆ ಓಪನ್ ಆಗುತ್ತೆ, ಹೀಗೆ ಓಪನ್ ಆಗುತ್ತೆ. ಇಲ್ಲಿ ಪಿನ್ ಇದೆ, ಇಲ್ಲಿ ಪಿನ್ ಇದೆ. ಇದನ್ನ ನಾನು ನಿಮ್ಗೆ ಅಪ್ಲೈ ಮಾಡದೇ ಇರೋದ್ರಿಂದ ಶೋ ಮಾಡಕ್ಕಾಗಲ್ಲ. ಆ ದಿಸೆಯಿಂದಾಗಿ ಇಲ್ಲಿ ಪಿನ್ ಇರುತ್ತೆ, ಒಂದು ಡಿಜಿಟ್ಸ್ ಪಿನ್ ಇರುತ್ತೆ. ಇದನ್ನ ನಾನು ನಿಮ್ಗೆ ಶೋ ಮಾಡಕ್ಕಾಗಲ್ಲ, ಇನ್ನೂ ನಾನು ಅಪ್ಲೈ ಮಾಡಿಲ್ಲ, ಓಪನ್ ಮಾಡ್ತಾ ಇದ್ದೀನಿ. ಅಪ್ಲೈ ಮಾಡಾದ್ಮೇಲೆ ಅದು ಆಕ್ಟಿವ್ ಆದ್ಮೇಲೆ ಬೇಕಾದ್ರೆ ಶೋ ಮಾಡ್ಬೋದು, ನೀವು ಗೊತ್ತಾಗುತ್ತೆ ಅದು. ಈ ತರ ಎರಡು ಒಂದು ಕಾಪಿ ಇರುತ್ತೆ ನಿಮ್ಗೆ. ATM pin ಬರುತ್ತಲ್ಲ, ATM pin ತರಾನೇ ಬರುತ್ತೆ ಇದು. ಬಹುತೇಕವಾಗಿ ನೋಡಿ ಈ ತರ, ನೋಡಿ ಈ ತರ ಪಿನ್ ಇದು, ನೋಡಿ ಪಿನ್ ಇದೆ, ಕಾಣಿಸ್ತಾ ಇದೆಯಾ? ಪಿನ್ ಇದೆ ಈ ತರ. ಓಕೆ, ಇದನ್ನ ಈಗ ನಾನು ಅಪ್ಲೈ ಮಾಡ್ತೀನಿ. ಹೇಗೆ ಅಪ್ಲೈ ಮಾಡಬೇಕು ಅನ್ನೋದನ್ನ ನಾನು ಹೇಳ್ಕೊಡ್ತೀನಿ. ಇಲ್ಲಿ ಇನ್ಸ್ಟ್ರಕ್ಷನ್ಸ್ ಇರುತ್ತೆ, ಹೇಗೆ ಅಪ್ಲೈ ಮಾಡಬೇಕು ಅನ್ನೋದಕ್ಕೆ ಇನ್ಸ್ಟ್ರಕ್ಷನ್ಸ್ ಕೂಡ ಇರುತ್ತೆ ಅಂತಕ್ಕಂಥದ್ದು. ಈಗ ಅಪ್ಲೈ ಮಾಡೋಣ ಬನ್ನಿ. ಈಗ ನಾನು ಲ್ಯಾಪ್ಟಾಪ್ ಸ್ಕ್ರೀನ್ ಅಲ್ಲಿ ಇದ್ದೀನಿ. ನಿಮಗೆ ಗೊತ್ತಿದೆ, ಈಗ youtube ಅಲ್ಲಿ youtube ಸ್ಟುಡಿಯೋಗೆ ಹೋಗ್ಬೇಕು ಅಂತ ನಿಮಗೆ ಗೊತ್ತಿದೆ. youtube ಸ್ಟುಡಿಯೋಗೆ ಹೋಗಿದ್ದೀನಿ ನಾನು. ಇಲ್ಲಿ youtube ಸ್ಟುಡಿಯೋದಲ್ಲಿ ಈ ಕಡೆ ಡ್ಯಾಶ್ ಬೋರ್ಡ್ ಇದೆ, ಮತ್ತೆ ಅರ್ನ್ ಸೆಕ್ಷನ್ಗೆ ಹೋಗ್ಬೇಕು. ಅರ್ನ್ ಸೆಕ್ಷನ್ಗೆ ಹೋಗಿದ್ದೀನಿ. ಅರ್ನ್ ಸೆಕ್ಷನ್ ಅಲ್ಲಿ ನೀವು ಇಲ್ಲಿ ಬಲಗಡೆ ನೋಡಿ, ಗೆಟ್ಟಿಂಗ್ ಪೇಯ್ಡ್ ಆಕ್ಷನ್ ರಿಕ್ವೈರ್ಡ್ ಇದೆಯಲ್ಲ ಈ ಬಲಭಾಗದಲ್ಲಿ, ಇಲ್ಲಿ ಗೆಟ್ ಸ್ಟಾರ್ಟೆಡ್ ಅಂತ ಇರುತ್ತೆ. ಇಲ್ಲಿ ಕ್ಲಿಕ್ ಮಾಡ್ಬೋದು, ಅಥವಾ ಡೈರೆಕ್ಟ್ ಆಗಿ ನೀವು google adsense login ಆಗಿ ಅಲ್ಲೂ ಕೂಡ ನೀವು ಅಪ್ಲೈ ಮಾಡ್ಬೋದು. ಎರಡು ಕಡೆ ಒಂದೇ ಅದು ಆಗುತ್ತೆ. ಇಲ್ಲೂ ಕ್ಲಿಕ್ ಮಾಡಿದ್ರೆ ಅಲ್ಲಿಗೆ ಹೋಗುತ್ತೆ, google adsense ಅಕೌಂಟ್ಗೆ ಹೋಗುತ್ತೆ. ಇಲ್ಲಿ ಗೆಟ್ ಸ್ಟಾರ್ಟೆಡ್ ಅನ್ನು ಮಾಡ್ತಾ ಇದ್ದೀನಿ ನಾನೀಗ. ಈಗ google adsense ಪೇಜ್ಗೆ ಹೋಗ್ತಾ ಇದೆ. google adsense page ಹೋದಾಗ ಇಲ್ಲಿ ಬಲಗಡೆ ಪೇಮೆಂಟ್ಸ್ ಇದೆಯಲ್ಲ, ಈ ಪೇಮೆಂಟ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಕೆಳಗಡೆ ಪೇಮೆಂಟ್ ಇನ್ಫಾರ್ಮೇಶನ್ಸ್ ಇದೆ, ಅದ್ರ ಕೆಳಗಡೆ ವೆರಿಫಿಕೇಶನ್ ಚೆಕ್ ಇದೆ. ಆ ವೆರಿಫಿಕೇಶನ್ ಚೆಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈಗ ವೆರಿಫೈ your identity ಇದೆ, ಅದರಲ್ಲಿ ಐಡೆಂಟಿಟಿ verification ಆಲ್ರೆಡಿ ಆಗಿರುತ್ತೆ, ಪಿನ್ ಬರೋಕ್ ಮುಂಚಿತವಾಗಿ ಆಗಿರುತ್ತೆ. ಐಡೆಂಟಿಟಿ verification ಆದ್ಮೇಲೆ ಪಿನ್ ಬರೋದು. ನೆಕ್ಸ್ಟ್ ಅಡ್ರೆಸ್ verification ಇದೆ, ಅಡ್ರೆಸ್ ವೆರಿಫಿಕೇಶನ್ಗೆ ಪಿನ್ ಬರುತ್ತೆ. ಅಂದ್ರೆ ನೀವು ಇದೇ ಅಡ್ರೆಸ್ ಅಲ್ಲಿ ಇದ್ದೀರಿ ಅಂತ ಅವ್ರಿಗೆ ಕನ್ಫರ್ಮ್ ಆಗ್ಬೇಕು, ಅದಕ್ಕೇನೆ ಅವರು ವಯಾ ಪೋಸ್ಟ್ ಅಲ್ಲಿ ಕಳಿಸ್ಕೊಡ್ತಾರೆ. ಆ ದಿಸೆಯಿಂದಾಗಿ ನೀವು ಇಲ್ಲೇ ಅಪ್ಲೈ ಮಾಡಬೇಕು, ಹಾಗೆ ಬಂದದ್ದನ್ನೇ ಹಾಕ್ಬೇಕಾಗುತ್ತೆ. ಇಲ್ಲಿ ಹೇಳ್ತಿದ್ದಾರೆ ನೋಡ್ರಿ, enter the PIN we mail to your payments address ಅಂತ. 6 ಡಿಜಿಟ್ verification pin ಅಂತಿದೆಯಲ್ಲ, ಇಲ್ಲಿ ನಾವು ಹಾಕಬೇಕು. ರೀಸೆಂಟ್ ಆಪ್ಷನ್ಸ್ ಇರುತ್ತೆ, ನಿಮ್ಗೆ ಏನಾದ್ರು ಬಂದಿಲ್ಲ ಅಂದ್ರೆ ರೀಸೆಂಡ್ ಮಾಡ್ಬೋದು. ಅದು 3 ವೀಕ್ಸ್ ಆದ್ಮೇಲೆ ಆಕ್ಟಿವ್ ಆಗುತ್ತೆ, ನೀವು ರೀಸೆಂಡ್ ಮಾಡ್ಬೋದು. 3 ಅಟೆಂಪ್ಟ್ ಮಾತ್ರ ಇರುತ್ತೆ. ಹಾಗಾದ್ರೆ ಬನ್ನಿ, ಈಗ ನಾನು ಈ ಪಿನ್ ಅನ್ನ ಅಪ್ಲೈ ಮಾಡ್ತಾ ಇದ್ದೀನಿ.
ಕರೆಕ್ಟಾಗಿ ನೋಡ್ಕೊಳ್ಳಿ, ಕರೆಕ್ಟಾಗಿ ಹಾಕಬೇಕು. ಬಂದಿರೋ ಪಿನ್ ಅನ್ನ ಯಾವುದು ಬಂದಿದೆಯೋ ಅದನ್ನೇ ಹಾಕಬೇಕು, ಬೇರೆ ಪಿನ್ ಅನ್ನ ಹಾಕುವಾಗಿಲ್ಲ. ಈಗ ಸಬ್ಮಿಟ್ ಅಂತ ಕೊಡ್ತಾ ಇದ್ದೀನಿ. ತಕ್ಷಣದಲ್ಲೇ ಅಡ್ರೆಸ್ ವೆರಿಫಿಕೇಶನ್ ಕಂಪ್ಲೀಟೆಡ್ ಅಂತ ಬರುತ್ತೆ. ಅಲ್ಲಿಗೆ ನಾವು ಹಾಕ್ತಂತ ಪಿನ್ನು ವೆರಿಫೈ ಆಗಿ ಕಂಪ್ಲೀಟ್ ಆಗಿರುತ್ತೆ. ಇನ್ನು ಮುಂದೆ ನಿಮ್ಗೆ ಅರ್ನಿಂಗ್ಸು ಆರಂಭ ಆಗುತ್ತೆ, ಅಂದ್ರೆ ನಿಮ್ಗೆ ಪೇಮೆಂಟ್ ಶುರು ಆಗುತ್ತೆ. ಇನ್ನು ಉಳಿದ ಡೀಟೇಲ್ಸ್ ಎಲ್ಲ ನೀವು ಹಾಕೋಬಹುದು. ಓಕೆ ಪ್ರೀತಿಯ ವೀಕ್ಷಕರೇ, ಗೊತ್ತಾಯ್ತಲ್ಲ ಹೇಗೆ ಬಂದಂತ ಪಿನ್ ಅನ್ನ ನೀವು ಹಾಕಿ ಸಬ್ಮಿಟ್ ಮಾಡಬೇಕು ಅಂತಕ್ಕಂಥದ್ದು ಗೊತ್ತಾಯ್ತಲ್ಲ. ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ಈ ರೀತಿಯಾದ ಇನ್ಫಾರ್ಮೇಟಿವ್ ವಿಡಿಯೋನ ಮಾಡ್ತಾನೆ ಇರ್ತೀನಿ. ಶೇರ್ ಮಾಡಿ ಹಾಗೂ ಕಾಮೆಂಟ್ ಮಾಡಿ ಏನಾದ್ರೂ ನಿಮ್ಗೆ ವಿಚಾರ ಬೇಕು ಅಂತ ಹೇಳಿದ್ರೆ ಮಾಡ್ತೀರಿ ಅಂತ ಅನ್ಕೊಳ್ತಾ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ಕೊಳ್ತಾ ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all.